ಹಾಂ, ಹೇಳಿ.
ಎಲ್ಲಿಂದ ಗದ್ದೆ?
ನಿನ್ನ ಇರೋ ಜಾಗದಲ್ಲಿ ನನ್ನ ಗದ್ದೆ.
ಇಲ್ಲಿ ಶೆಡ್ ಇತ್ತಲ್ಲ.
ಶೆಡ್ ಕಿತ್ತು ಎಲ್ಲ ತಗಡೆಲ್ಲ ಕಿತ್ಕೊಂಡು ಮಾಡ್ಕೊಂಡ್ರು ಒಂದು.
ಕಬ್ಬೆಲ್ಲಿ?
ಯಾರಿಗೂ?
ಕಬ್ಬೆಲ್ಲಿ?
ಅದೇ ಕಬ್ಬು.
ತಗಡ.
ಇದೇ ಕಬ್ಬು?
ಹಾಂ.
ಒಂದು ಎರಡು ತಗಡು.
ಕಬ್ಬು ಎಷ್ಟು ದೊಡ್ಡದಿತ್ತಲ್ಲ.
ಶೋ.
ಕಾಲು.
ನೋಡಮ್ಮ ಕಬ್ಬು.
ಹಾಂ, ಹೂ ಕಬ್ಬ ಇದು.
ನಿಮಗೆ ಗೊತ್ತಿಲ್ಲ.
ಮತ್ತೆ ನನ್ನ.
ಇದು ನಮ್ಮ ಗದ್ದೆ.
ಈಗ ನಮ್ಮ ಗದ್ದೆ.
ಇಲ್ಲಿಂದ ಅಲ್ಲಿ ತನಕ.
ಎಲ್ಲಿ ಎಲ್ಲಿ ತಕರಿ? ಹಾಂ, ಆಯಿತು. ನಿಮ್ಮ ಗದ್ದೆ ಅಲ್ವಾ? ಎಲ್ಲಿ ಹೋಗಿದ್ರೆ ಹೇಳಿ ಹೋಗ್ಲಿ.
ಹೇಳ್ತೀನಿ ತಡಿ. ಇಲ್ಲಿಂದ ಬಾ, ತೋರಿಸ್ತೀನಿ.
ಫುಲ್ ಆ ಕಡೆ ತುಂಬಾ ದೊಡ್ಡದಿದೆ ನಮ್ಮ ಗದ್ದೆ.
ಅಲ್ಲಿ ತನಕ ಅಂತ.
ಇಲ್ಲಿವರೆಗೂ.
ಇಲ್ಲಿವರೆಗೆ ನಮ್ಮ ಗದ್ದೆ. ಈ ಗಿಡ ಗಿಡ ಐತೆ.
ಹ್ಞೂ, ಇಲ್ಲಿವರೆಗೂ. ಈ ರೋಡಲ್ಲಿ ಹಾಪು, ಈ ರೋಡಲ್ಲಿ ಹಾಪು.
ಇದ್ಯಾರ್ದು?
ಅದ.
ಈಗ ಮೊದಲು ಇತ್ತ ಹೋಗಿದ್ರೆ ಮತ್ತೆ ಈ ಕಡೆ ಬರ್ಬೇಕು.
ಇದು ನಿಮ್ಮ ಚಿಕ್ಕಪ್ಪನ ಗದ್ದೆ ಅಲ್ವಾ?
ಹ್ಞೂ.
ಅದು
ಇದು ನಮ್ಮ ಚಿಕ್ಕಪ್ಪನ ಗದ್ದೆ.
ಹೌದು. ಚಿಕ್ಕಪ್ಪ ತಾನ?
ಚಿಕ್ಕಪ್ಪ, ಚಿಕ್ಕಜ್ಜ.
ಹಾಂ, ಚಿಕ್ಕ ತಾತನ ಗದ್ದೆ.
ಹ್ಞೂ.
ಇವಾಗ ಅವ್ರ ತಾತ ಎಲ್ಲ ಮಕ್ಕಳು ಇದ್ದಾರೆ, ಮಕ್ಕಳು.
ಅದು ಆ ಮನೆ ನಮ್ಮ ಚಿಕ್ಕಪ್ಪಂದು.
ಅಲ್ಲ, ಇಷ್ಟ ದಾರಿ ಮಾಡ್ಕೋಬೇಕಾಗತ್ತಲ್ಲ.
ಹ್ಞೂ.
ಇಷ್ಟ ದಾರಿ.
ಡ್ಯಾಡಿ, ಮಾವಿನ ಹಣ್ಣಲ್ಲಿ.
ಅದು ಮುಂದೆ ಐತೆ.
ಮುಂದಿದೆ.
ಮಾವಿನ ಹಣ್ಣು ಸಿಗತ್ತಾ?
ಹಾಂ.
ಎಲ್ಲಿ ತನಕ ಅಲ್ಲಿ?
ಹೋಗು ಹೋಗು.
ಅಲ್ಲಿ ಮುಂದೆ.
ಅಲ್ಲಿ ತನಕ ಒಂದು ಕೈ ಕಲೆಕ್ಟ್ ಮಾಡ್ತೀನಿ.
ಅಲ್ಲಿಂದ ಇಲ್ಲಿ ತನಕ.
ನೀರು ಹಸಕ್ ಬೇಡ ಇಲ್ಲಿ.
ಇಲ್ಲಿ ತನಕ. ಇದು ಉದ್ದಕ್ಕೆ.
ಡ್ಯಾಡಿ, ಇಲ್ಲಿ ಸ್ನೇಕ್ಸ್ ಎಲ್ಲ ಬರುತ್ತಾ?
ಹ್ಞೂ.
ಸ್ನೇಕದ ಮನೆ ಇದೆ.
ಸ್ನೇಕ್ಸ್ ಎಲ್ಲ ಬರುತ್ತಾ?
ಹ್ಞೂ.
ಬರುತ್ತಾ?
ಹ್ಞೂ, ಬರುತ್ತೆ.
ರಾತ್ರಿ ಹೊತ್ತು?
ಹೇಗಿದೆ ಕಬ್ಬು ಯಶು? ಚೆನ್ನಾಗಿದೆ ತಿನ್ನೋಕ್ಕೆ?
ಇರ್ಬೋದು.
ಹ್ಞೂ.
ಮಾವಿನ ಹಣ್ಣು ಸಿಗುತ್ತಾ?
ಹ್ಞೂ, ಸಿಗುತ್ತೆ ನೋಡಿ.
ಇಲ್ಲಿವರೆಗೂ ಎಂಡ್ ಆಗತ್ತೆ.
ಈ ಸಜ್ಜಿಗೆ ಅದು ಎಂಡ್ ಆತು ನಮ್ಮದು.
ಅಲ್ಲಿಂದ ಇಲ್ಲಿ ತನಕ ಒಂದೇ ಗದ್ದೆ.
ಹ್ಞೂ.
ಅಲ್ಲಿಂದ ಅಲ್ಲಿಂದ ಸ್ಟಾರ್ಟಿಂಗ್ ತೋರಿಸ್ದಲ್ಲ, ಅಲ್ಲಿಂದ ಇಲ್ಲಿ ತನಕ.
ಇಲ್ಲಿ ತನಕ.
ಇದು ಒಂದು ಭಾಗ.
ಇದು ಒಂದು ಭಾಗ.
ಇನ್ನು ಮುಂದೆ ಇದಕ್ಕಿನ್ನ ಮೂರರಷ್ಟು ಅಲ್ಲಿದೆ.
ಹ್ಞೂ.
ಬಾ. ಹೆಂಗಿದೆ ನಮ್ಮ ಗದ್ದೆ ನೋಡಿ. ಕಬ್ಬು ಇವಾಗ ನಾವು ಮಾಡ್ತಾ ಇಲ್ಲ.
ಹೇಳಿದ ನಿನಗೆ ಮಾತಾಡ್ದ ಇವನ್ ಮಾತಾಡ್ದ ಮಲ್ಕಾಜಿ.
ಹ್ಞೂ. ಹಾಂ.
ಈ ದಾರಿ ಬಂದಿದ್ದೆ.
ದಾರಿ ಬಗ್ಗೆ ಏನು? ಹ್ಞೂ.
ಅಲ್ಲ.
ಡ್ಯಾಡಿ.
ಹ್ಞೂ, ಫೀಲ್ ಅಬೌಟ್ this ಎಷ್ಟೇ?
ಹಾಂ, ಖುಷಿ.
ಹಾಂ, ಹಾಯ್. ನೀವು ಅಪ್ಪನ ಗದ್ದೆಗೆ ಬಂದ್ಬಿಟ್ಟು ಮೂಚೆ ಇಟ್ಕೊಂಡಿದ್ದೆ. ಕಸ ಕೆತ್ತ ಹೋಗು.
ಮತ್ತೆ ನೋಡಿ, ಇದೆಲ್ಲ ಇವ್ರ ಚಿಕ್ಕಪ್ಪಂದು. ಯಾವ ಚಿಕ್ಕಪ್ಪ ಅಂದ್ರೆ?
ಅವ್ರು ಶಂಕರಪ್ಪಂದಿದು.
ಹಾಂ.
ಶಂಕರಪ್ಪಂದು.
ಇದನ್ನ ಮಾರಿರೋದು ಇಲ್ಲಿಂದ ಸ್ಟಾರ್ಟ್ ಆಗತ್ತೆ.
ಇಲ್ಲಿ ಇದು ಮಾಡಿದಾರಲ್ಲ, ಈಗ ಇದು ಜಾಸ್ತಿ ಬಂದೈತಿ. ಮೋಜಣಿ ಮಾಡ್ಯಾನ ಇವರು ಶಂಕರಪ್ಪ.
ಇದು ಯಾರ್ದೈತೆ?
ಇದು ಶಂಕರಪ್ಪ ಬಿತ್ತಿದೆ.
ಹಾಂ ಹಾಂ.
ಇಲ್ಲಿಂದ
ಇಲ್ಲಿಂದ ಮತ್ತೆ ಸ್ಟಾರ್ಟ್ ಆಗುತ್ತೆ ನಮ್ಮದು ಗದ್ದೆ. ಹುಷಾರ್ರಿ ರೀ, ಹುಷಾರು. ಆಗಿಲ್ಲ ಅಂದರೆ ಬೇಡ ರೀ.
ಬೇಡ ಬೇಡ.
ಬೇಡ ಬಾನಿ.
ಯಾರ ಸಿಕ್ರ ಮಾಂತಾರ ಸಿಕ್ರ ಕೇಳ.
ಸುಮ್ಮನೆ ರೂಢಿ ಇಲ್ಲ ಯಾಕೆ?
ಯಾರಿಗಾರ ಕೇಳೋಣ ಬಾ.
ಐ ಸರ್ ಅಲ್ಲಿ ಅರ್ಧ ತಕ.
ಅಲ್ಲಿಂದ.
ಇಲ್ಲ ನಿಂತ್ ನೋಡ್ರಿ, ಅಲ್ಲಿ ತಕ ಯಾಕೆ ಹೋಗುದು?
ಅಲ್ಲಿಂದ ಆ ಪೂರ್ತಿ ಆ ಮರ ಕಾಣಿಸ್ತೈತಲ್ಲ, ಅಲ್ಲಿವರೆಗೂ.
ಹ್ಞೂ.
ಆ ಮೋಟ್ರ್ ತನಕ ತಾನೆ?
ಹಾಂ, ಮನೆ ಕಾಣಿಸ್ತೈತೆ, ಚಿಕ್ಕ ಮನೆ,
ಅಲ್ಲಿ.
ಹಾಂ.
ಅಲ್ಲಿವರೆಗೂ. ಎಷ್ಟು ವಾಟ್ರ್?
ನೀರು ಆಟ ಮಾಡೋಗ್ರಿ.
ಕಾಲ ಕಾಲ್ ಕಲ್ ಮೇಲೆ ಕಾಲಿಡು.
ನೀರಾಟ ಮಾಡು.
ಮುಖ ತೊಳ್ಕೊಳ್ತೀನಿ.
ಇಳಿ ಇಳಿ ಕೆಳಗಡೆ, ಪರವಾಗಿಲ್ಲ.
ನೀನು ತೇಜು.
ನೀನು ಇಳಿ.
ಅಲ್ಲಿ.
ಹ್ಞೂ,
ಕಾಲಿಡು ಬಾ.
ಕೆಳಗಡೆ ಇಡು ಕಾಲು.
ಅರ್ಜುನ್.
ಏನಾಗಲ್ಲ.
ಏನಾಗಲ್ಲ ಏನು, ಅದೇನ್ ದೊಡ್ಡ.
ವಾವ್! ಚೆನ್ನಾಗಿದೆ ಕಣ್ಣು.
ನಾನು ಇಡ್ತೀನಿ.
ಬಾ.
ಚೆನ್ನಾಗಿದ್ಯಾ?
ಗದ್ದೆಲಿ ಇಲ್ದೆ ಕೆಲಸ ಮಾಡ.
ರೈತ ರೈತ ರೈತ, ಲೇಡಿ ರೈತ. ಏನು ಬಲೆ ಮೇಕಪ್ ಮಾಡ್ಕೊಂಡಿದ್ದೆ ಲೇಡಿ ರೈತ.
ಚೆನ್ನಾಗಿದೆ ಅಲ್ಲ?
ಹ್ಞೂ.
ಏ ಬಾರ, ಅಲ್ಲಿ ಬಿದ್ದಿದ್ಯಾ? ಏಯ್ ಬೇಡ ಬಾ.
ಏ ಅಂತ ತೆಗಿಬೇಡ.
ಹ್ಞೂ.
ಈ ವಾಚ್ ಎಲ್ಲ ನೀರಾಗುತ್ತೆ ಯಶು.
ಏನು?
ನೀರು ನೋಡಿದ್ರೆ ಸಾಕು, ಎಲ್ಲಾದ್ರೂ ಹಾರ್ತದೆ ಇಲ್ಲಿ.
ಯಶು, ಇದೆಲ್ಲ ನಮ್ಮ ತೆಂಗಿನ ಮರಗಳಿವು.
ಯಶು ನೋಡ್ಕೋ.
ಇದು ನಮ್ಮ ತೆಂಗಿನ ಮರಗಳು.
ಅದೇ ಕಾಯ ಇಲ್ಲ.
ಕಾಯಿ ತೆಗ್ದಿದ್ದಾರೆ ಅಲ್ಲಿದೆ. ಅವೆಲ್ಲ ತೆಂಗಿನ ಮರಗಳು ನಮ್ಮದೇ.
ಯಶು, ಅಲ್ಲಿ ನೋಡಲ್ಲಿ, ಅದೇನಾದ್ರು ಡಕ್ಕ.
ಹಾಂ.
ಏ ಬಾರ ಯಶು, ಬಾರು ಸಾಕು.
ಈ ಎಂಡಿದು ಲಾಸ್ಟ್ ಬಿದಿರು ಇದೆಯಲ್ಲ, ಬಿದಿರು.
ಹ್ಞೂ. ಇದು ಇಲಾಚಿಕಾಯಿ ಮರ ಐತೆ, ಐತೆ.
ಇದು ಎಂಡು.
ಇಷ್ಟ ಹೊಲಕ್ಕ 5,000 ರೂಪಾಯಿ ಐತಪ್ಪ. ಇದು ನಮ್ದ. ಇದು ಮಿಷನ್ ನಮ್ದ ಇದು. ಇದು 3 ತಾಸು.
ನೋಡಿ, ಇಲ್ಲಿ ತನಕ ನಮ್ ಗದ್ದೆ.
ಈ ಹೊಳಿ ಹೊಳಿ ತಕ ಹೊಳ್ಯಾಕ.
ಹುಲ್ಲು.
ಹ್ಞೂ, ಹುಲ್ಲು ಇದೆಲ್ಲ ಹೊಳೆಲ್ಲ ನಮ್ದು.
ಹೌದಾ?
ಹ್ಞೂ.
ಅಲ್ಲಿ ತನಕ.
ಹೌದೌದು.
ಅಲ್ಲಿ ತನ ಇನ್ನೂ ಒಂದು ಇದು ಒಂದು.
ಇಷ್ಟು ಜಾಗ ಏನಿದೆಯಲ್ಲ, ಅದು ಕೆಳಗಡೆ ಇರೋ ನದಿ, ಆ ನದಿ ಪೂರ ನಮ್ಮದೇ, ನಮಗೆ ಬರುತ್ತೆ.
ಇನ್ನೂ ಜಾಗ ಐತಿ ಇಲ್ಲಿ. ಐತಲ್ಲ, ಒಳಗೆ ಹುಲ್ಲು ಹಚ್ಚಿದಾರೆ ಇಲ್ಲಿ ದೂರ ಐತಿ.
ನದಿನೂ ನಮ್ದೇನ?
ಹೌದು, ಅದಷ್ಟು ನಮ್ದು.
ಈಗ ಕಿತ್ತು ಕಿತ್ತು ಹೋಗ್ತತ್ಲ ಅದಕ್ಕೆ.
ಮರ.
ಇರು ಇರು.
ಅದರಲ್ಲೇ ಮಾವಿನಕಾಯಿ ಎಲ್ಲ ಬಿಟ್ಟಿದ್ದಾನೆ ಎಷ್ಟೊಂದು. ನಮ್ಮ ಎಷ್ಟು ಕಾಯಲ್ಲಿದೆ ಯಶು, ಬಾರ ಇಲ್ಲಿ.
ಯಾ ಗಿಳಿ ಗಿಳಿ ಕಟ್ ಮಾಡ್ಕೊಬೇಕು ಹೌದಾ?
ಅಲ್ಲಿ ಅಲ್ಲಿ ಅಲ್ಲಮ್ಮ.
ಹ್ಞೂ.
ಯಾರು ಮಾರ್ಕೊಳ್ಳೋ? ಇಲ್ಲಿ ನೋಡಿ.
ಹ್ಞೂ.
ತೊಳೆದು ಉಪ್ಪಿನಕಾಯಿ ಹಾಕಿ ತಿನ್ನೋದು.
ಹ್ಞೂ ಹ್ಞೂ ಹ್ಞೂ.
ಫ್ರೆಶ್.
ಫ್ರೆಶ್ <laughs> ಸಂತ.
ನಮ್ಮದೇ ಅಂದರೆ ಒಂಥರ ಖುಷಿ ಅಲ್ಲ. ಎಳ್ನೀರಿದೆ, ಆದರೆ ಇಳಿಸೋರು ಯಾರಿಲ್ಲ. ನಮ್ಮ ಯಜಮಾನ್ರು ಹತ್ತಕ್ಕೆ ಹೋದ್ರು, ಆದರೆ ಪಾಪ ತುಂಬ ಬಿಸಿಲಾಯ್ತಲ್ಲ, ರೂಢಿ ಇಲ್ಲ, ಹತ್ತಕ್ಕಾಗಿಲ್ಲ.
ಹ್ಞೂ. ಕಾಲು ಜಾರತ್ತಲ್ಲ.
ಕಾಲು ಜಾರುತ್ತೆ.
ನಾನೆಲ್ಲಿ ಇವಾಗಲೂ ಹತ್ತೇನೆ ಹತ್ತು ಅಂದರೆ.
ಬೇಡ ಬೇಡ, ಸುಮ್ಮನೆ ರಿಸ್ಕ್ ಬೇಡ.
ಹಾಂ, ಮತ್ತೆ ಇವಾಗ ಮಾವಿನಕಾಯಿ ತಿನ್ನ.
ಒಂದು ಎಳ್ನೀರ್ಗೆ ಹೋಗಿ ಕಾಲು ಮುರ್ಕೊಂಬಿಟ್ಟಿದ್ರೆ ಯಾರಿಗೆ ಬೇಕು?
ಇವಾಗ ಅದಕ್ಕೆ ಅದ್ರ ಬದಲು ಮಾವಿನಕಾಯಿ ತಿಂತಾರೆ.
ಹಾಂ, ಅದೇ ವಾಶ್ ಮಾಡ್ಕೋಬೇಕು.
ನಿಮ್ಮ ಮಾವಿನಕಾಯಿ.
ನಮ್ಮ ಗದ್ದೆ ಎಲ್ಲ ನೋಡಿದರೆ ತುಂಬ ಎಷ್ಟು ಸರಿ ಬಂದಿದ್ದೀನಿ, ಆದರೆ ನಾನು ಯಾವತ್ತೂ ಶೂಟ್ ಮಾಡಿಲ್ಲ.
ಏ, ಅದನ್ನೆಲ್ಲ ಮುಟ್ಬೇಡ.
ಇದು ಹಾಲು ಬರ್ತಾ ಇದೆ ಶೂ, ವಾಶ್ ಮಾಡ್ಕೋಬೇಕು ನೀಟಾಗಿ. ಅದೆಲ್ಲ ತಿಂದರೆ ಬಾಯಿ ಕೆರೆತಾಗುತ್ತೆ.
ಹ್ಞೂ ಹ್ಞೂ.
ಇವಾಗ ಯಾವುದು ನಾವು ಮಾಡ್ತಾ, ನಮ್ಮ ಮಾವ ಇದ್ದಾಗೆಲ್ಲ ಮಾಡೋರು, ಇವಾಗ ಯಾವುದು ನಾವು ಮಾಡ್ತಾಯಿಲ್ಲ, ಎಲ್ಲ ಚಿಕ್ಕಪ್ಪ ಮಾಡ್ತಾಯಿದ್ದಾರೆ. ನಮ್ಮ ಮಾವ ಇದ್ದಾಗ ನಾನು ಬಂದಿದ್ದೆ, ಎಳ್ನೀರೆಲ್ಲ ಇಳಿಸ್ಕೊಂಬಂದು ಮನೆಗೆ ಒಂದಿಷ್ಟು ದೊಡ್ಡ 2 ಲೀಟ್ರ್ ಬಾಟ್ಲು ಬರುತ್ತಲ್ಲ ಲಿಮ್ಕಾನೋ ಫ್ಯಾಂಟ, ಅದರಲ್ಲಿ ತುಂಬಿಸಿ ತುಂಬಿಸಿ ಕೊಡೋರು ನನಗೆ. ದಿನ ಎಲ್ಲ ಅದೇ ಕುಡಿತಾ ಇದ್ದಿದ್ದು. ಇವಾಗ ಒಂದು ಎಳ್ನೀರು ಇಳಿಸ್ಕೊಡೋರಿಲ್ಲ.
ಓಕೆ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀವಿ. ಹೆಂಗೂ ಇವತ್ತು 7 o'clock bus ಇದೆ, ಹೊರಡ್ತಾ ಇದ್ದೀವಿ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಗದ್ದೆ ಎಲ್ಲ ಹೆಂಗೂ ನಿಮ್ಗೆ ತೋರಿಸ್ಬೇಕಿತ್ತು, ಹಂಗಾಗಿ ಬಂದಿದ್ದು ನಾನು. ಮತ್ತು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬಂದರೆ ಆವಾಗ ಶೂಟ್ ಮಾಡ್ತೀನಿ. ಗದ್ದೆ ಎಲ್ಲ ನೋಡಿಕೊಂಡು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಇವಾಗ 7 o'clock bus ನಮ್ಮದು.
ಸೊ ಗೋಕಾಕಿಂದ ನೆಟ್ಟಿಗೆ ಮರಳಿ ಬೆಂಗಳೂರಿಗೆ ಪ್ರಯಾಣ. ಹೋಗೋಕ್ಕಿಂತ ಮುಂಚೆ ತಿರ್ಗಾ ಮಿಸ್ ಮಾಡ್ಕೋಬಾರ್ದು ಅಂತ ವಡಾ ಸಾಂಬಾರ್, ಆಲೂ ವಡಾ ಸಾಂಬಾರ್,
ಏನದು?
ಆಲೂ ವಡಾ ಸಾಂಬಾರ್ ಹೋಗಿ ಮಿಸ್ ಮಾಡ್ಕೋಬಾರ್ದಲ್ಲ.
ಅಲ್ಲಿ ಮಂಡಕ್ಕಿ ಎಲ್ಲ ಇಟ್ಟಿದ್ದಾರೆ ನೋಡಿ. ಯಶು, ನಾನು ಬಜ್ಜಿ ತಗೋ, ಬಜ್ಜಿ.
ಏ ಮಮ್ಮಿ, ಪಿಜ್ಜಾ ಎಲ್ಲ ಸಿಗುತ್ತೆ.
ಪಿಜ್ಜಾ ಅಲ್ಲ ಅದು, ಆನಿಯನ್ ದೋಸೆ.
Onion Milad, Milad, tomato cutting.
Travelling ಅಲ್ವಾ, ಅದಕ್ಕೆ ರೆಡಿ ಆಗಿಲ್ಲ, ಏನೂ ಇಲ್ಲ.
ಏನು?
ಮಲ್ಕೊಂಡು ಮಲ್ಕೊಂಡು ಹೋಗೋದು ತಾನೆ.
ಅದೇ ಮಲ್ಕೊಂಡು ಬಿಸ್ಕೊಂಡು ಹೋಗೋದು ಅಷ್ಟೇ. ನಾವು ಡೈನಿಂಗ್ ರನ್ನಿಂಗ್ ಆನಿಯನ್ ಮಿಲಾಡ್.
ಇವಾಗ ಊರಿಗೆ ಹೊರಡ್ತಾ ಇದ್ದೀವಿ, ಬಸ್ಸಲ್ಲಿ ಕೂತಿದ್ದೀವಿ. ಸಿಂಗಲ್ಲೇ ಬುಕ್ ಮಾಡಿದ್ವಿ, ಎರಡು ಸಪ್ರೇಟ್ ಬುಕ್ ಮಾಡಿಲ್ಲ. ಸಾಕು ಅನ್ನಿಸ್ತು, ಒನ್ ನೈಟ್ ಅಲ್ವಾ, ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ. ನಾವು ಮೂರು ಜನ ಇಲ್ಲೇ ಇವಾಗ ಸೆಟ್ಲು. ಮಾರ್ನಿಂಗ್ ಒಂದು 7-8 o'clock ಅಷ್ಟೊತ್ತಿಗೆ, 6:30 ಅಷ್ಟೊತ್ತಿಗೆ ಬೆಂಗಳೂರು ರೀಚ್ ಆಗಿಬಿಡ್ತೀವಿ.
6:30.
ಸೊ ಈ ವಿಡಿಯೋ ಲೇಟಾಗಿ ಬರುತ್ತೆ.
ಇದು ಬಸವೇಶ್ವರ ಸರ್ಕಲ್, ಕೋಡ್ ಸರ್ಕಲ್,
ಇದು ಗೋಕಾಕ್.
ನಮ್ಮ ಗೋಕಾಕ್.
ನೆಕ್ಸ್ಟ್ ಟೈಮ್ ಬಂದಾಗ ಗೋಕಾಕ್ ಫಾಲ್ಸ್ ಎಲ್ಲ ತೋರಿಸ್ತೀನಿ. ಈ ಸತಿ ನೀರಿಲ್ಲ ಅಷ್ಟು, ಮತ್ತು ತುಂಬ ಬಿಸಿಲು, ಸೆಕೆ. ಎಷ್ಟು ಸೆಕೆ ಅಂತ ಅಂದರೆ ರಾತ್ರಿ ಮಲಗೋಕ್ಕಾಗಲ್ಲ, ಯಾಕಂದ್ರೆ ಪೂರ್ತಿ ಪೂರ್ತಿ ಗುಡ್ಡ ಇರೋದಲ್ವಾ, ಅದಕ್ಕೋಸ್ಕರ ತುಂಬ ಸೆಕೆ, ತುಂಬ ಅಂದರೆ ತುಂಬ ಸೆಕೆ. ಹಾಗಾಗಿ ಎಲ್ಲೂ ಹೋಗೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಈ ಸತಿ ನಾವು ಎಲ್ಲಮ್ಮ ಗುಡಿಗೂ ಮಾತ್ರ ಹೋದ್ವಿ, ಅದು ಮಾತ್ರ ಶೂಟ್ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಇಷ್ಟೇ. ಇನ್ನು ಮನೆಗೆ ಹೋದ್ಮೇಲೆ ಇನ್ನು ಇದೇ ಡಯಟಿಂಗು ಎಲ್ಲ ಸ್ಟಾರ್ಟ್ ಮಾಡಬೇಕು, ಅದನ್ನೆಲ್ಲ ಮಾಡೋದು. ಇನ್ನು ಮುಂದೆ ವ್ಲಾಗ್ಸ್ಗಳೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಬರ್ತಾಯಿದೆ.
ಎಂಥುಸಿಯಾಸಮ್.
ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಸೊ ನೀವೆಲ್ಲ ನೋಡಿ ಸಪೋರ್ಟ್ ಮಾಡಿ ನನಗೆ. ಓಕೆ, ಮನೆಗೆ ಹೋದ್ಮೇಲೆ ವ್ಲಾಗ್ ಎಂಡ್ ಮಾಡ್ತೀನಿ. ಇವ್ನು ನೋಡಿ ಗೇಮ್ ಆಡ್ಕೊಂತಿದ್ದಾನೆ.
ಏಯ್ ಏಯ್,
ನೋಡು, ಅವನು ಗೇಮ್ ಆಡ್ಕೊಂಡು ಕೂತ. ನಮ್ಮ ಯಜಮಾನ್ರು ನೋಡಿ, ಎಲ್ಲಿ ಬಂದರೂ ಒಂದೇ ಥರ ಕಾಸ್ಟ್ಯೂಮ್ ನೋಡಿ.
ಏನಾಗಿದೆ ನನ್ನ ಕಾಸ್ಟ್ಯೂಮ್? ಕ್ಯಾಂಪ್ ಚಲೋ ಐತಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಯಾವಾಗೂ ಆ ಬರ್ಮುಡ ಒಂದು ಹಾಕೊಂಡು ಕೂತಿರ್ತಾರೆ. ನಾನು
ವೆರಿ ಮಚ್ ಕಂಫರ್ಟಬಲ್.
ನೋಡಿ, ಇದು ಗೋಕಾಕ್ ಮಂಡಕ್ಕಿ.
ಘಮ ಘಮ ಅಂತಿದೆಯಾ?
ಹಾಂ, ಆ ಫೋನ್ ಬಿಟ್ಟು ಈರುಳ್ಳಿ ಹಾಕೊಂತೀನಿ. ಈರುಳ್ಳಿ ಮಿಕ್ಸ್ ಮಾಡ್ಕೋಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಂಡು
ಇರು, ಈರುಳ್ಳಿ ಹಾಕಿದ್ದೀನಿ.
ನೀನು ನೋಡು, ಚಡಿ ಒಳಗಡೆ ಕಾಣಿಸ್ತಾ ಇದೆ.
ಅಲ್ಲೇ ಬಂದು ತೋರಿಸ್ಬೇಕಲ್ಲ ನೀವು.
ಇದ್ರೊಳಗೆ ಇಟ್ಕೋ, ಚೆಲ್ಬೇಡ, ಆದರೆ ಮಿಕ್ಸ್ ಮಾಡ್ಕೋತೀನಿ. ಓಕೆ, ಇಲ್ಲಿ ಯಶು ಮಂಡಕ್ಕಿ ತಿಂತಾ ಇದ್ದಾನೆ, ಗೋಕಾಕ್ ಮಂಡಕ್ಕಿ. ಅವನಲ್ಲಿ ನಾವೆಲ್ಲ ತಿನ್ನಬೇಕಾದ್ರೆ ಕೇಳಿದೆ ಬೇಕಾ ಏನಾದರೂ ಅಂದಿದ್ದಕ್ಕೆ ಬೇಡ ಅಂತ ಅಂದ. ನನಗೆ ಗೊತ್ತು ಅವನಿಗೆ ಹೆಂಗೂ ಹಸ್ವಾಗುತ್ತೆ ಅಂದ್ಬಿಟ್ಟು ಪಾರ್ಸೆಲ್ ತಂದಿದ್ದೆ. ಸೊ ಆತನೇ ತಿಂತಾ ಇದ್ದಾನೆ, ತಿಂದ್ಬಿಟ್ಟು ಹೇಗಿದೆ ಅಂತ ಕೂಡ ಹೇಳ್ತಾ ಇದ್ದಾನೆ. ಸೊ ತುಂಬ ಚೆನ್ನಾಗಿರುತ್ತೆ ಅಲ್ಲಿ ಮಂಡಕ್ಕಿ ಎಲ್ಲ. ಹಾಗೆ ಇವಾಗ ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಮಾತಾಡಿರೋದ್ರಲ್ಲಿ ಎಷ್ಟು ವಾಯ್ಸ್ ಕ್ಲಾರಿಟಿ ಇತ್ತು ಅಂತ ಗೊತ್ತಿಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಹಾಗೆ ತುಂಬ ಗಾಡಿಗಳ ಶಬ್ದ ಇರೋದ್ರಿಂದ ನೀನು ಕೇಳಿಸ್ತಾ ಇರಲಿಲ್ಲ, ಹಂಗಾಗಿ ವಾಯ್ಸ್ ಓವರ್ ಕೊಡೋಣ ಅಂದ್ಕೊಂಡು ಕೊಡ್ತಾ ಇರೋದು. ಇವಾಗ ಬ್ಯಾಂಗ್ಳೂರಿಗೆ ಹೋಗ್ತಾ ದಾರಿಯಲ್ಲಿ ಸೊ ಗೋಕಾಕ್ನೆಲ್ಲ ಫೈನಲ್ ಆಗಿ ಒಂದು ಸತಿ ತೋರಿಸ್ತಾ ಇದ್ದೀನಿ. ನಮ್ಮ ಗದ್ದೆ ಎಲ್ಲ ನೋಡಿದ್ರಲ್ಲ, ನಿಮಗೆ ಇಷ್ಟ ಆಯಿತಾ ಅಂತ ಕಮೆಂಟಲ್ಲಿ ಹೇಳಿ. ಹಾಗೆ ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದೆ, ಬಟ್ ತುಂಬ ಟಯರ್ಡ್ ಆಗಿತ್ತು, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸಾರಿ, ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಹಾಗೇ ಹೋಗೋ ದಾರಿಯಲ್ಲೇ ವ್ಲಾಗ್ ಎಂಡ್ ಮಾಡಿದೆ. ಇದಾದಮೇಲೆ ನನ್ನ ರೆಗ್ಯುಲರ್ ವೀಡಿಯೋಸ್ ಇಷ್ಟು ದಿನ ಹೇಗೆ ಬರ್ತಾಯಿತ್ತು ನೋಡಿ, ಅದೇ ರೀತಿ ಬರೋಕ್ಕೆ ಶುರು ಆಗುತ್ತೆ. ಸ್ವಲ್ಪ ಎಲ್ಲ ಚೇಂಜಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೆ, ಅದನ್ನು ಕೂಡ ಮಾಡ್ತೀನಿ.
ಸೊ ಇವಾಗ ಹೊರಡ್ತಾ ಇದ್ದೀವಿ. ಇದು ನೈಟ್ ಆಗಿದೆ. ಸೊ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಯಾವ ರೇಂಜ್ಗೆ ಅಂದರೆ ನನಗೆ ಕಣ್ಣು ಕೂಡ ಬಿಡೋಕ್ಕಾಗಿಲ್ಲ. ಸೊ ಅಲ್ಲಿ ನಿಲ್ಲಿಸಿದ್ರು ಬೇಗನೆ, ಒಂದು 8:30, 9 ಓ ಕ್ಲಾಕ್ಗೆ ಊಟಕ್ಕೆ ನಿಲ್ಲಿಸಿದ್ರು. ಅಲ್ಲಿ ಊಟ ಮಾಡಿಕೊಂಡು ಹಾಗೆ ಫುಲ್ ನೈಟು ಮಲ್ಕೊಂಡ್ಬಿಟ್ಟಿದ್ದೆ. ಹಾಗೆ ಬೆಳಗ್ಗೆ ಎದ್ದು ಇವಾಗ ಆಟೋಲಿ ಬರ್ತಾ ಇದ್ದೀವಿ. ಸೊ ನೋಡಿ, ಇವಾಗ ಆಟೋಲಿ ಬರ್ತಾ ಇದ್ದೀವಿ. ತಲೆ ಎಲ್ಲ ಕೆದರ್ಕೊಂಡ್ಬಿಟ್ಟಿದೆ. ಸೊ ನೈಟ್ ಮಲ್ಗೋದಲ್ವಾ ಅಂತ ನಾನೇನು ರೆಡಿ ಆಗಿಲ್ಲ. ಮನೆಗೆ ಹೋಗಿ ವ್ಲಾಗ್ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಿಲ್ಲ. ಹಾಗಾಗಿ ಇಲ್ಲೇ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಷ್ಟ, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.